ದುನಿಯಾ ವಿಜಯ್ ಕುಮಾರ್ ಸರ್ ಅವರ ಲ್ಯಾಂಡ್ ಲಾರ್ಡ್ ಸಿನಿಮಾ ನಾಳೆ ರಿಲೀಸ್ ಆಗ್ತಾಯಿದೆ.
ನಮಸ್ಕಾರ ಸ್ನೇಹಿತರೆ, ನಾನು PUBLIC TALK ಕನ್ನಡ ಯೂಟ್ಯೂಬ್ ಚಾನಲಿಂದ ಜವಳಿ ಕೊಟ್ರೇಶ್. ಸ್ನೇಹಿತರೆ, ನಾನೀಗ ಒಂದು ಸಿನಿಮಾ ಬಗ್ಗೆ ಮಾತಾಡೋಕೆ ಬರ್ತಾ ಇದ್ದೀನಿ. ಅದು ಯಾವ ಸಿನಿಮಾ ಅನ್ಕೊಂಡ್ರಾ? ಅದೇ ನಮ್ಮ ವಿಜಯ್ ಕುಮಾರ್, ದುನಿಯಾ ವಿಜಯ್ ಸರ್ ಅವರ ಅಭಿನಯದ ಹಾಗೆ ಜಡೇಶ್ ಹಂಪಿ ಅವರು ನಿರ್ದೇಶನ ಮಾಡಿರುವ ಸಿನಿಮಾ ಲ್ಯಾಂಡ್ ಲಾರ್ಡ್. ಈ ಸಿನಿಮಾದ ಟ್ರೇಲರ್ ನೋಡಿದೆ, ಸಖತ್ತಾಗಿದೆ ಕಣ್ರಿ. ಒಂಥರ ಕಾಟೇರ ಸಿನಿಮಾದ ಒಂದು ಟ್ರೇಲರು, ಒಂದು ಸಿನಿಮಾನ ನೋಡ್ದಂಗಾಯ್ತು. ನಿಜವಾಗ್ಲೂ ಈ ಒಂದು ಟ್ರೇಲರು ಹೆಂಗಿದೆಯೋ ಸಿನಿಮಾನು ಅದಕ್ಕೆ ಡಬ್ಬಲ್ ಇರುತ್ತಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ದುನಿಯಾ ವಿಜಯ್ ಅವರ ಖಡಕ್ ಲುಕ್ಕು, ಅಬ್ಬಬ್ಬಬ್ಬ ಏನ್ರಿ ಅವ್ರದ್ದು ಲುಕ್ಕು ಸಖತ್ತಾಗಿದೆ. ಅದಕ್ಕಿಂತ ಖಡಕ್ ಲುಕ್ ಅಂದರೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ರಾಜ್ ಬಿ ಶೆಟ್ಟಿ. ರಾಜ್ ಬಿ ಶೆಟ್ಟಿ ಅವ್ರನ್ನ ಇದುವರೆಗೂ ವಿಲನ್ ಆಗಿ ಯಾರಾದರೂ ನೋಡಿದ್ದೀರಾ? ಈ ಲ್ಯಾಂಡ್ ಲಾರ್ಡ್ ಸಿನಿಮಾದಲ್ಲಿ ನೀವೇನಾದರೂ ರಾಜ್ ಬಿ ಶೆಟ್ಟಿ ಅವ್ರನ್ನ ವಿಲನ್ ಆಗಿ ನೋಡಿಬಿಟ್ರಂದ್ರೆ ಅಬ್ಬಬ್ಬಬ್ಬಬ್ಬ ಸೈಕ್ ಆಗ್ಬಿಡ್ತೀರ. ಯಾಕಂದ್ರೆ ವಿಲನ್ಗೂ ಸೈ, ಹೀರೋಗೂ ಸೈ, ಎಲ್ಲದಕ್ಕೂ ಸೈ ನಮ್ಮ ರಾಜ್ ಬಿ ಶೆಟ್ಟಿ ಅವರು. ರಾಜ್ ಬಿ ಶೆಟ್ಟಿ ಅವರು ಏನು ಖಡಕ್ಕಾಗಿ ವಿಲನ್ ಕ್ಯಾರೆಕ್ಟರ್ ಮಾಡಿದ್ರಂದ್ರೆ, ಒಂಥರ ಉತ್ತರ ಕರ್ನಾಟಕ ಸ್ಲ್ಯಾಂಗ್ನ ಎಷ್ಟು ಸಲೀಸಾಗಿ ಮಾತಾಡಿದಾರ್ರಿ. ಅಬ್ಬಬ್ಬಬ್ಬ, ನನಗಂತೂ ಸಖತ್ ಖುಷಿ ಆಯಿತು. ಈ ಸಿನಿಮಾದಲ್ಲಿ ಮೂವರಿಗೆ ಸಿಕ್ಕಾಪಟ್ಟೆ ಸ್ಕೋಪ್ ಇದೆ. ಅದರಲ್ಲಿ ನಮ್ಮ ವಿಜಯ್ ಕುಮಾರ್ ಸರ್, ರಚಿತಾ ರಾಮ್ ಅವರು, ಹಾಗೆ ರಾಜ್ ಬಿ ಶೆಟ್ಟಿ ಅವರಿಗೆ ಸಖತ್ ಸ್ಕೋಪ್ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಟ್ರೇಲರ್ ನೋಡಿ. ಯಾಕಂದರೆ ರಚಿತಾ ರಾಮ್ ಅವರು ಜೈಲರ್ ಸಿನಿಮಾದಲ್ಲಿ ಯಾವ ರೀತಿ ಒಂದು ಪಾತ್ರ ಮಾಡಿದ್ರು, ಇಲ್ಲಿ ಕೂಡ ಅದೇ ಖಡಕ್ಕಿದೆ. ಒಬ್ಬರಿಗೆ ಕಾಲಿಂದ ಹಿಂಗೆ ಹೊಡಿತಾರೆ, ಅಬ್ಬಬ್ಬಬ್ಬ, ನನಗೆ ಜೈಲರ್ ಸಿನಿಮಾ ನೋಡಿದ್ದೆ ರಿಪೀಟ್ ಆದಂಗೆ ಅನಿಸ್ತು. ಹಂಗೆ ಅವರು ಆ ಟ್ರೇಲರ್ ನೋಡ್ರಿ ನೀವು, ಲ್ಯಾಂಡ್ ಲಾರ್ಡು ಆ ಟ್ರೇಲರ್ನ ನೀವೇ ಶಾಕ್ ಆಗ್ಬಿಡ್ತೀರಿ. ಒಂಥರ ಹಳ್ಳಿ ಸೊಗಡಿನ ಸಿನಿಮಾ, ನಿಮ್ಮನ್ನು ಮತ್ತೆ ಹಳೇ ಕಾಲಕ್ಕೆ ಕರ್ಕೊಂಡು ಹೋಗುತ್ತೆ ಸಿನಿಮಾ. ಈ ಸಿನಿಮಾದ ಹಾಡು ಕೂಡ ಸಖತ್ ಹಿಟ್ಟಾಗಿದೆ, ನಿಂಗವ್ವ ನಿಂಗವ್ವ ಅಂತ. ಇನ್ನೇನು ಈ ಸಿನಿಮಾ ಇದೇ ಜನವರಿ 23ನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ಈ ಸಿನಿಮಾವನ್ನು ಎಲ್ಲರೂ ನೋಡಿ. ನಾನೇನು ಹೇಳೋದು ಬೇಕಾಗಿಲ್ಲ, ನೀವೇ ಹೋಗಿ ನೋಡ್ತೀರ. ಯಾಕಂದರೆ ಈ ಸಿನಿಮಾದ ವಿಜುವಲ್ಸ್ ನೋಡ್ತಾ ಇದ್ರೆ ನಿಮಗೆ ಗ್ಯಾರಂಟಿ ಹೇಳ್ತೀನಿ, 100 ಔಟ್ ಆಫ್ 100% ನಿಮಗೆ ಇಷ್ಟ ಆಗುತ್ತೆ. ಇನ್ನೊಂದು ವಿಷಯ ಹೇಳೋದು ಮರ್ತ್ಬಿಟ್ಟೆ ನಿಮಗೆ. ನಮ್ಮ ದುನಿಯಾ ವಿಜಯ್ ಸರ್ ಅವರ ಮಗಳು ಈ ಲ್ಯಾಂಡ್ ಲಾರ್ಡ್ ಸಿನಿಮಾದಲ್ಲಿ ಖಡಕ್ ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ನಿಜವಾಗ್ಲೂ ನಿಮಗೆ ಆ ಕ್ಯಾರೆಕ್ಟರ್ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಈ ಸಿನಿಮಾ ಯಾವುದೇ ಕಾರಣಕ್ಕೂ ಈ ಸಿನಿಮಾ ಈ ಸಿನಿಮಾ ಹಿಟ್ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದರೆ ಜಡೇಶ್ ಹಂಪಿ ಅವರ ಒಂದು ಸಿನಿಮಾದಲ್ಲಿ ಒಂದು ಕತೆಗೆ ತೂಕ ಇರುತ್ತೆ ಕಣ್ರಿ. ಹಾಗಾಗಿ ಈ ಸಿನಿಮಾನ ನೀವು ಇದೇ ಜನವರಿ 23ನೇ ತಾರೀಕು ನಿಮ್ಮ 23ನೇ ಸರಿ ಬರಲಿಲ್ಲಲ್ಲ, 23ನೇ ತಾರೀಕು ಸರಿ ಬರಲಿಲ್ಲ. ಈ ಸಿನಿಮಾವನ್ನು ಈ ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನು ಇನ್ನೊಂದು ವಿಷಯ ಹೇಳೋದು ಮರ್ತ್ಬಿಟ್ಟೆ. ಈ ಸಿನಿಮಾದಲ್ಲಿ ನಮ್ಮ ದುನಿಯಾ ವಿಜಯ್ ಸರ್ ಅವರ ಮಗಳು ಕೂಡ ಒಂದು ಒಳ್ಳೆ ಖಡಕ್ ಪೊಲೀಸ್ ಕ್ಯಾರೆಕ್ಟ್ರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಕ್ಯಾರೆಕ್ಟರ್. ಹಾಗೆಯೇ ನಮ್ಮ ಕಾಮಿಡಿ ಆ್ಯಕ್ಟ್ರು ಜಹಾಂಗೀರ್ ಅವರು ಕೂಡ ಈ ಸಿನಿಮಾದಲ್ಲಿದ್ದಾರೆ. ಈ ಸಿನಿಮಾ ಹಾಗೆಯೇ ನಮ್ಮ ಕಾಮಿಡಿ ಆ್ಯಕ್ಟ್ರು ಜಹಾಂಗೀರ್ ಅವರು ಕೂಡ ಈ ಸಿನಿಮಾದಲ್ಲಿದ್ದಾರೆ. ಈ ಸಿನಿಮಾ ಮಾತ್ರ ಯಾವುದೇ ಕಾರಣಕ್ಕೂ ತಪ್ಪದೆ ಮಿಸ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಇದೇ ಜನವರಿ 23ಕ್ಕೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಈ ನಮ್ಮ ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನು ನೋಡಿ ಹರಸಿ ಹಾರೈಸಿ, ಕನ್ನಡ ಚಿತ್ರರಂಗವನ್ನು ಬೆಳೆಸಿ, ಕನ್ನಡ ಚಿತ್ರರಂಗವನ್ನು ಉಳಿಸಿ. ಜೈ ಕರ್ನಾಟಕ ಮಾತೆ.